ವೀಕ್ಷಕರೇ ನಮಸ್ಕಾರ. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಯಾವ ದಿನದಂದು ಆಚರಿಸಬೇಕು ಎಲ್ಲರಿಗೂ ಗೊಂದಲದ ಪ್ರಶ್ನೆಯಾಗಿದೆ. ಯಾಕಂದ್ರೆ ಕೆಲವೊಂದು ಕ್ಯಾಲೆಂಡರ್ನಲ್ಲಿ ಆಗಸ್ಟ್ ಒಂದನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಅಂತ ಇದೆ, ಇನ್ನ ಕೆಲವೊಂದು ಕ್ಯಾಲೆಂಡರ್ನಲ್ಲಿ ಆಗಸ್ಟ್ ಎಂಟನೇ ತಾರೀಕು ಅಂತ ಇದೆ. ಹಾಗಾಗಿ ತುಂಬಾ ಮಂದಿ ಇದೇ ವಿಷಯದಲ್ಲಿ ಗೊಂದಲಕ್ಕೊಳಗಾಗಿದ್ದಾರೆ. ಆದರೆ ನೀವು ಯಾವ ದಿನದಂದು ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸಬೇಕು, ಯಾವ ರೀತಿ ಆಚರಿಸಬೇಕು, ವರಮಹಾಲಕ್ಷ್ಮಿ ಆಚರಿಸುವಾಗ ಯಾವ ತಪ್ಪನ್ನ ಮಾಡಲೇಬಾರದು, ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಪ್ರತಿಯೊಬ್ಬರು ವರಮಹಾಲಕ್ಷ್ಮಿ ತಾಯಿಯನ್ನ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಭಕ್ತಿಯಿಂದ ಅಮ್ಮ ವರಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ಪ್ರೀತಿಯಿಂದ ತಾಯಿಗೆ ಕೃತಜ್ಞತೆಯನ್ನ ಸಲ್ಲಿಸಿ. ಮೊದಲನೆಯದಾಗಿ ಪ್ರತಿ ವರ್ಷ ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ನಾವು ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸಿಕೊಂಡು ಬಂದಿದ್ದೇವೆ. ಅದೇ ರೀತಿ ಈ ವರ್ಷ ಕೂಡ ನೀವು ಕ್ಯಾಲೆಂಡರ್ ಅನ್ನ ಪರಿಶೀಲಿಸಿದರೆ ಭೀಮನ ಅಮಾವಾಸ್ಯೆ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ನಾಲ್ಕರಂದು ಬಂದಿದೆ. ಇಲ್ಲಿ ಗುರುವಾರ ಅಮಾವಾಸ್ಯೆ ಬಂದಿರೋದ್ರಿಂದ ಶ್ರಾವಣ ಮಾಸದ ಮೊದಲ ಶುಕ್ರವಾರ ಅಂತ ಪರಿಗಣಿಸಬೇಕು ಎಂದು ಕೆಲವರು ವಾದಿಸುತ್ತಿದ್ದಾರೆ. ಆದರೆ ವೀಕ್ಷಕರೇ, ನೀವು ಇಲ್ಲಿ ಸರಿಯಾಗಿ ಗಮನಿಸಿದರೆ ಅಮಾವಾಸ್ಯೆಯ ತಿಥಿ ಪ್ರಾರಂಭವಾಗುವುದು ಇಪ್ಪತ್ನಾಲ್ಕು ಜುಲೈ ಗುರುವಾರ ಬೆಳಿಗ್ಗೆ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಪ್ರಾರಂಭವಾಗಿ ಇಪ್ಪತ್ತೈದು ಜುಲೈ ಅಂದರೆ ಶುಕ್ರವಾರ ಬೆಳಗ್ಗೆ ಹನ್ನೆರಡು ಗಂಟೆ ನಲವತ್ತು ನಿಮಿಷಕ್ಕೆ ಅಂತ್ಯವಾಗುತ್ತದೆ. ಅಂದ್ರೆ ಇಲ್ಲಿ ನೀವು ಗಮನಿಸಬೇಕು, ಅಮಾವಾಸ್ಯೆ ತಿಥಿ ಶುಕ್ರವಾರ ಬೆಳಗಿನ ಜಾವ ತನಕ ಬಂದಿರುವುದರಿಂದ ಈ ಶುಕ್ರವಾರವನ್ನು ನೀವು ಶ್ರಾವಣ ಮಾಸದ ಮೊದಲ ಶುಕ್ರವಾರ ಅಂತ ಪರಿಗಣಿಸೋಕೆ ಸಾಧ್ಯವಿಲ್ಲ. ಹಾಗಾಗಿ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಲು ಉತ್ತಮವಾದ ದಿನ. ಹಾಗಾಗಿ ವೀಕ್ಷಕರೇ, ಯಾವುದೇ ರೀತಿ ಗೊಂದಲ ಬೇಕಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದು ಅಂದರೆ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬವನ್ನ ಆಗಸ್ಟ್ ಎಂಟನೇ ತಾರೀಕು ಶುಕ್ರವಾರದ ದಿನ ಆಚರಿಸಬೇಕು. ಈಗ ಯಾವ ಸಮಯದಲ್ಲಿ ಯಾವ ಲಗ್ನದಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸಬೇಕು, ಇದು ತುಂಬಾ ಪ್ರಮುಖವಾದ ವಿಷಯ. ಯಾಕಂದ್ರೆ ಯಾವುದೇ ಶುಭ ಕಾರ್ಯ ಮಾಡುವಾಗ ಲಗ್ನವನ್ನ ಸರಿಯಾಗಿ ನೋಡಿಕೊಳ್ಳಬೇಕು. ಸರಿಯಾದ ಲಗ್ನದಲ್ಲಿ ಮಾಡಿದರೆ ಆ ಕೆಲಸ ಅಂದುಕೊಂಡ ಹಾಗೆ ಎಲ್ಲವೂ ಯಶಸ್ಸು ಸಿಗುತ್ತದೆ. ಮದುವೆ ಇರಬಹುದು, ಲಕ್ಷ್ಮಿ ಕೂರಿಸುವುದು ಇರಬಹುದು, ಯಾವುದೇ ಶಾಪ್ ಉದ್ಘಾಟನೆ, ಗೃಹ ಪ್ರವೇಶ ಯಾವುದೇ ಇರಬಹುದು, ಶುಭವಾದ ಸರಿಯಾದ ಲಗ್ನದಲ್ಲಿ ಮಾಡಬೇಕಾಗುತ್ತದೆ. ಹಾಗಾಗಿ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬವನ್ನ ನೀವು ಆಗಸ್ಟ್ ಎಂಟನೇ ತಾರೀಕು ಆಚರಿಸಬೇಕು ಮತ್ತು ಸರಿಯಾದ ಲಗ್ನದಲ್ಲಿ ಆಚರಿಸಬೇಕು. ವಿಶೇಷವಾದ ಫಲವನ್ನ ನೀವು ಪಡೆದುಕೊಳ್ಳುತ್ತೀರಿ. ಆಗಸ್ಟ್ ಎಂಟು ಶುಕ್ರವಾರ ಬೆಳಗ್ಗೆ ಹತ್ತು ಐವತ್ತೊಂದರಿಂದ ಹನ್ನೆರಡು ಇಪ್ಪತ್ತೊಂದರ ತನಕ ರಾಹುಕಾಲ ಇರುವಂಥದ್ದು. ಯಮಗಂಟ ಕಾಲ ಮಧ್ಯಾಹ್ನ ಮೂರು ಮೂವತ್ನಾಲ್ಕರಿಂದ ಸಂಜೆ ಐದು ಗಂಟೆ ಎಂಟು ನಿಮಿಷದವರೆಗೆ ಇರುತ್ತದೆ. ಗುಳಿಗ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಪ್ರಾರಂಭವಾಗಿ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೆ ಇರುತ್ತದೆ. ಈ ಸಮಯದಲ್ಲಿ ನಾವು ಯಾವುದೇ ಶುಭ ಕಾರ್ಯವನ್ನ ಮಾಡುವುದು ಒಳ್ಳೆಯದಲ್ಲ. ಜೊತೆಗೆ ತುಂಬ ಮಂದಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಜೆ ಗೋಧೂಳಿ ಮುಹೂರ್ತದಲ್ಲಿ ಶುಭ ಕಾರ್ಯ ಮಾಡಬಹುದು ಅನ್ನುತ್ತಾರೆ. ಇದು ಸತ್ಯ. ಆದರೆ ವಿಶೇಷವಾಗಿ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸುವಾಗ ಈ ಲಗ್ನದಲ್ಲಿ ಆಚರಣೆ ಮಾಡಿದರೆ ಮುಖ್ಯವಾಗಿ ಹಣಕಾಸಿನ ವಿಷಯದಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುತ್ತೆ. ಕೇವಲ ಹಣಕಾಸು ಅಷ್ಟೇ ಅಲ್ಲ, ಎಲ್ಲ ರೀತಿಯ ಸಿರಿ ಸಂಪತ್ತುಗಳು ನಿಮ್ಮ ಬಳಿ ಬರುತ್ತೆ. ಹಾಗಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಅದರಲ್ಲಿ ವಿಶೇಷವಾಗಿ ಬೆಳಗ್ಗೆ ನಾಲ್ಕು ಗಂಟೆಯಿಂದ ನಾಲ್ಕು ಮೂವತ್ತರ ಒಳಗೆ ಮಿಥುನ ಲಗ್ನ ಸಮಯದಲ್ಲಿ ನೀವು ಆಚರಿಸಬೇಕು. ಒಳ್ಳೆಯ ಲಗ್ನ. ಹಾಗಾಗಿ ಬೆಳಗ್ಗೆ ನಾಲ್ಕರಿಂದ ನಾಲ್ಕು ಮೂವತ್ತರ ಒಳಗೆ ಮಿಥುನ ಲಗ್ನದಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ನೀವು ಆಚರಿಸಿದರೆ, ತಾಯಿಯ ಬಳಿ ಪ್ರಾರ್ಥನೆಯನ್ನ ಸಲ್ಲಿಸಿದರೆ ಎಲ್ಲವೂ ಕೂಡ ನೆರವೇರುತ್ತೆ. ನಿಮ್ಮ ಎಲ್ಲ ರೀತಿಯ ಮನೋಕಾಮನೆ ಈಡೇರುತ್ತೆ. ಹಾಗಾಗಿ ವಿಶೇಷವಾಗಿ ವರಮಹಾಲಕ್ಷ್ಮಿ ಆಚರಣೆ ಮಾಡುವಾಗ ವರ ಕೊಡು ಮಹಾಲಕ್ಷ್ಮಿ ಅಂತ ಪ್ರಾರ್ಥನೆ ಸಲ್ಲಿಸುತ್ತಾ ಆಚರಣೆ ಮಾಡಿದ್ದೆ ಆದರೆ ಮಹಾಲಕ್ಷ್ಮಿ ತಾಯಿಯ ವ್ರತದ ಸಂಪೂರ್ಣ ಫಲ ನಿಮಗೆ ಸಿಗುತ್ತೆ. ಹಾಗಾಗಿ ವರಮಹಾಲಕ್ಷ್ಮಿ ವ್ರತದ ಸಂಪೂರ್ಣ ಸಿದ್ಧತೆಯನ್ನ ಹಿಂದಿನ ದಿನ ಮಾಡಿಕೊಂಡು ಶುಕ್ರವಾರ ಬೆಳಗ್ಗೆ ನಾಲ್ಕರಿಂದ ನಾಲ್ಕು ಮೂವತ್ತರ ಒಳಗೆ ಪ್ರಾರಂಭಿಸುವುದು ತುಂಬಾ ಉತ್ತಮ. ಒಂದು ವೇಳೆ ಈ ಸಮಯದಲ್ಲಿ ಮಾಡಲು ಸಾಧ್ಯವಿಲ್ಲ ಅಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷದ ಒಳಗೆ ಮಾಡಬಹುದು. ಈ ಸಮಯದಲ್ಲಿ ತುಲಾ ಲಗ್ನ ಇರುವುದರಿಂದ ಇದರಲ್ಲಿಯೂ ಕೂಡ ನಿಮಗೆ ವರಮಹಾಲಕ್ಷ್ಮಿ ವ್ರತದ ಸಂಪೂರ್ಣ ಫಲ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವುದೇ ಸಮಯದಲ್ಲಿ ಆಚರಣೆ ಮಾಡುವುದಕ್ಕಿಂತ ಈ ಶುಭ ಲಗ್ನದಲ್ಲಿ ಮಾಡಿದರೆ ವಿಶೇಷವಾದ ಧನಪ್ರಾಪ್ತಿ ಯೋಗ ನಿಮಗೆ ಲಭ್ಯವಾಗುತ್ತದೆ. ಇನ್ನು ಸಂಜೆ ಐದರಿಂದ ಐದು ಮೂವತ್ತರ ಒಳಗೆ ಧನು ಲಗ್ನದಲ್ಲಿ ಮಾಡಬಹುದು. ಇನ್ನು ಕೆಲವೊಮ್ಮೆ ಮಹಿಳೆಯರಿಗೆ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡಲು ಸಾಧ್ಯವಿಲ್ಲ ಅಂದ್ರೆ ಆಗಸ್ಟ್ ಹದಿನೈದನೇ ತಾರೀಕು ನೀವು ಆಚರಣೆ ಮಾಡಬಹುದು. ಬೆಳಗ್ಗೆ ಮೂರು ಮೂವತ್ತರಿಂದ ನಾಲ್ಕು ಗಂಟೆಯ ಒಳಗೆ ಮಾಡಬಹುದು, ಅಥವಾ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೈದರಿಂದ ಹನ್ನೆರಡು ಐವತ್ತರ ಒಳಗೆ ಮಾಡಬಹುದು, ಅಥವಾ ಸಂಜೆ ಐದು ಮೂವತ್ತರಿಂದ ಆರು ಗಂಟೆಯ ಒಳಗೆ ಮಾಡಬಹುದು. ಈ ಶುಭ ಲಗ್ನದಲ್ಲಿ ಲಕ್ಷ್ಮಿಯನ್ನ ಕೂರಿಸಿ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸಿದ್ದೇ ಆದಲ್ಲಿ ಈ ವರ್ಷ ಪೂರ್ತಿ ನಿಮ್ಮ ಎಲ್ಲ ಆಸ್ತಿಗಳು ಈಡೇರಿ ಸಾಕಷ್ಟು ಸಮೃದ್ಧಿಯನ್ನ ನೋಡ್ತೀರಿ. ಇನ್ನ ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಶೋಕಿ ಮಾಡಲು ಅಲ್ಲ. ಹಾಗಾಗಿ ಬಾಡಿಗೆಗೆ ಒಡವೆಯನ್ನ ತರಬಾರ್ದು, ಮುಖಗಳನ್ನ ವಿಚಿತ್ರವಾಗಿ ಸಿಂಗರಿಸಬಾರ್ದು. ದೇವಿ ಕೈ ಕೂರಿಸಿಕೊಂಡಿರಬೇಕು ಮತ್ತು ಕುಳಿತುಕೊಂಡಿರಬೇಕು. ಇಲ್ಲದಿದ್ರೆ ಮನೆಯಿಂದ ಲಕ್ಷ್ಮಿ ಹೊರಗಡೆ ಹೋಗ್ತಾಳೆ. ಕಂತೆ ಕಂತೆ ನೋಟು ಇಡೋದು ಸರಿಯಲ್ಲ. ಲಕ್ಷ್ಮೀ ದೇವರ ಮುಂದೆ ದುಡ್ಡು ಇಡಿ ಎಂದು ಎಲ್ಲಿಯೂ ಕೂಡ ಹೇಳಿಲ್ಲ. ಈ ರೀತಿ ಮಾಡಿದ್ರೆ ರಾಹುದೋಷ ಕೂಡ ಆಗುತ್ತೆ, ಇದರಿಂದ ದೃಷ್ಟಿ ಕೂಡ ಆಗುತ್ತದೆ. ಇನ್ನ ವರಮಹಾಲಕ್ಷ್ಮಿ ಹಬ್ಬವನ್ನ ಯಾವ ರೀತಿ ಆಚರಿಸಬೇಕು, ಯಾವ ರೀತಿ ಲಕ್ಷ್ಮಿಯನ್ನ ಕೂರಿಸಬೇಕು, ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸುವುದರಿಂದ ಸಂಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದನ್ನ ಪ್ರತಿಯೊಬ್ಬರು ಮಿಸ್ ಮಾಡದೆ ನೋಡಿ. ನೋಟಿಫಿಕೇಶನ್ ಪಡೆಯಲು ಈ ಕೂಡಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಆದಷ್ಟು ಶೇರ್ ಮಾಡಿ ತಿಳಿಸಿ, ಅವರಿಗೂ ಅನುಕೂಲ ಆಗುತ್ತೆ. ಧನ್ಯವಾದಗಳು.